Act surprised. It's not my fault when we end up capsized. You call me crazy now, but you don't understand. I'm calling out to you. Can you hear a thing? 'Cause you lit the match that ignites the flame. I'm the TNT, but you're the spark to blame. And it's fire, burning holes inside my brain. Feel the
Hi friends, welcome back to Vaishnavi vlogs. ಹೆಂಗದಿರಿ ಎಲ್ಲರೂ? I hope ಎಲ್ಲರೂ ಆರಾಮದೀರಿ. ಇವತ್ತು ನೋಡ್ರಿ, ನಾ ಮತ್ತೆ ಒಂದು ಹೊಸ ವ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡತ್ತೀನಿ. ಅದು ಏನಂದ್ರೆ, ನಾವು ನೋಡ್ರಿ ನಮ್ಮ ಫ್ಯಾಮ್ಲಿ ಜೊತೆ ಸ್ಮಾಲ್ ಪಿಕ್ನಿಕ್ ಹೋಗಿದ್ವಿ. ಭಾಳ ಡೇ ಆಗಿತ್ತು, ಎಲ್ಲಿ ಹೋಗಿದ್ದಿಲ್ಲ. ಮತ್ತು ನಮ್ಮ ಕಾಲೇಜ್ನು ಆ್ಯಸ್ ಯೂಸ್ವಲ್ ಸ್ಟಾರ್ಟ್ ಆಗಕ್ಕೆ ಬಂದಾವು. ಸೊ ಅದಕ್ಕೆ ಮನೆ ಒಳಗೆ ಬೋರ್ ಅಂದ್ರೆ ಬೋರ್ ಆಗತ್ತಿತ್ತ. ಸೊ ಅದಕ್ಕೆ ಇವತ್ತು ಹೋಗೇ ಬಿಡುಮಂತ ಹೇಳಿ ಪ್ಲ್ಯಾನ್ ಮಾಡಿ ಬಿಟ್ಟಿವಿ. ನಾವೆಲ್ಲರೂ ಎಲ್ಲಿ ಹೋಗಾತೀವಿ ಅಂದ್ರೆ ಭೂತನಾಳ ಕೆರೆಗೆ ಹೋಗಾತೀವಿ. ನಾನು, ಅಕ್ಷು, ಕಾಕು, ಶೌರ್ಯಾಗ ದಾದಾ ಬಿಡಾಕ್ ಬಂದಿದ್ದ. ಮತ್ತು ನೆಕ್ಸ್ಟ್ ಟೈಮ್ ಮಮ್ಮಿಗೆ, ದೀದಿಗೆ, ಪುಟ್ಟಿ ಅಕ್ಕಾಗ ಪಾಪ ಬಿಡಾಕ್ ಬಂದರು. ಈಗ ನೋಡ್ರಿ ಹೋಗಾತೀವಿ, ಸಮೀಪ ಅದೀವಿ ಭೂತನಾಳ ಕೆರಿದ.
You melt the ice behind my stone cold eyes. I turn to ashes, but only just sometimes. Inhale your smoke, but you still act surprised. It's not my fault when we end up capsized. You call me crazy now, but you don't understand. I'm calling out to you. Can you hear a thing? 'Cause you lit the match that ignites the flame.
ಈಗ ರೀಚ್ ಆದೀವಿ ಫೈನಲಿ. ಇದು ನೋಡ್ರಿ ಹೊರಗಿನ ವ್ಯೂ. ಮತ್ತು ಎಂಟ್ರೆನ್ಸ್ಗೆ ಸ್ಮಾಲ್ ಬೇಬಿಗಳಿಗೆ ಅಟ್ರಾಕ್ಟಿವ್ ಆಗಂಗ ಎಲ್ರೆ ಝೂಗ್ ಬಂದಾರೇನ್ ಹಂಗ ಪೇಂಟ್ ಮಾಡ್ಯಾರ. ಎನಿಮಲ್ ಥೀಮ್ದು ಪೇಂಟ್ ಮಾಡ್ಯಾರ. ಎಂಟ್ರೆನ್ಸಿಗೆ ನೋಡ್ರಿ ಟಿಕೆಟ್ ಇತ್ತ. ನಾವು ಮೊದ್ಲು ಸಣ್ಣವ್ರಿದ್ದಾಗ ಏನು ಟಿಕೆಟ್ ಇದ್ದಿರ್ಲಿಲ್ಲ. ಈಗ ನೋಡ್ರಿ ಟಿಕೆಟ್ ಮಾಡ್ಯಾರ, 20 ರುಪೀಸ್ ತಗೋತಾರ. ಟಿಕೆಟ್ಸ್ ತಗೋಲಿ ಬ್ಯಾಡ ಅನ್ನಂಗಿಲ್ಲ, ಯಾಕಂದ್ರೆ ಗಾರ್ಡನ್ ಭಾಳ ಇಂಪ್ರೂವ್ಮೆಂಟ್ ಮಾಡ್ಯಾರ. ವಿತ್ ಚೈಲ್ಡ್ಗಳಿಗೆ ಆಟ ಆಡಕ್ಕೂ ಎಲ್ಲ ಭಾರಿ ಮಾಡ್ಯಾರ. ನಮ್ಮ ಮಮ್ಮಿ ಹೇಳಾತಿದ್ರ, ನಮ್ಮ ಮಮ್ಮಿ ಸಣ್ಣಕಿ ಇದ್ದಾಗ ಅಲ್ಲಿ ಎಲ್ಲ ಎನಿಮಲ್ ಬರ್ಡ್ಸ್ಗಳು ಇದ್ದು ಅಂತ, ಡಿಯರ್, ಪಿಕಾಕ್ ಮತ್ತು ಯಾವ್ಯಾವ ಭಾಳ ಬರ್ಡ್ಸ್ ಇದ್ದು ಅಂತ, ಮತ್ತು ವಿತ್ ಎನಿಮಲ್ಸ್ ಇದ್ದು ಅಂತ, ಇದು ಇದ್ದು ಅಂತ.
ಭಾರಿ ಚಂದ ಮಾಡ್ರಿ ಮಮ್ಮಿ ಎಲ್ಲ.
ಈಗ ಯಾವ ಎನಿಮಲ್ ಇಲ್ಲ, ಏನೂ ಇಲ್ಲ ಗೈಸ್. ಮತ್ತು ಅವಾಗ same like a forest type ಇತ್ತಂತ. ಒಂದು ಪ್ಲೇಸ್ ಸಿಗಾತಿಲ್ರಿ ಗೈಸ್. ಪ್ಲೇಸ್ ಹುಡುಕೋದೇ ಭಾಳ ಮುಷ್ಕಿಲ್ ಆತ ಡೇ. ಯಾಕಂದ್ರ ನಾವು ಹೋಗಿದ್ದ ಡೇ ಭಾಳ ಅಂದ್ರ ಭಾಳ ಮಂದಿ ಬಂದಿದ್ರ. ಅದಕ್ಕೆ ಒಂದು ಪ್ಲೇಸ್ ಸಿಗ್ಲಿಲ್ಲ ನಮಗೆ. ಆಮ್ಯಾಗ ಒಂದು ಜಾಗ ಸಿಕ್ತ, ಹೋಗಿ ಕುಂತೀವಲ್ಲೇ.
ಡೂಮ್.
ಪ್ಲೇಸ್ ಹುಡ್ಕುತಾನ ರೀ ಹೊಸುನೇ ಆಯ್ತು. ಈಗ ನೋಡ್ರಿ ಊಟ ಮಾಡತ್ತೀವಿ. ಭಾಳ ವೆರೈಟೀಸ್ ಆಫ್ ಊಟ ಇತ್ತು ಆಡಿ. ಊಟಕ್ಕೆ ಏನೇನು ಇತ್ತಂದ್ರೆ ಚಪಾತಿ, ದಾಲ್ ಪಲ್ಯ ಮತ್ತು ಶಣ್ಗಿ ಪಲ್ಯ ಮತ್ತು ಒಂದು ಕಾಳು ಪಲ್ಯ ಮಾಡಿದ್ಲು ನಮ್ಮ ಕಾಕು, ಮತ್ತು ಬದ್ನಿಕಾಯಿ ಪಲ್ಯ, ಹಪ್ಪಳ, ಸೌತೆಕಾಯಿ, ಉಪ್ಪಿನಕಾಯಿ, ಮಸಾಲೆ ರೈಸ್, ಸಾಂಬಾರು, ಇಷ್ಟೆಲ್ಲ ವೆರೈಟಿ ಇದ್ದು ನೋಡ್ರಿ ಗೈಸ್. ಆಡಿಯರ ಫುಲ್ ಆಯ್ತು ಊಟ. ಊಟನೂ ಈಗ ಆಯ್ತು. ಮತ್ತು ಹಾಗೆ ಪ್ಲ್ಯಾಂಟ್ಗಳಿಗೆ ನೀರದು ಬಿಡಾತಿದ್ರು.
ನೀರ್ ಬ್ಯಾಡ ನಂಗೆ, ನೀರ್ ಕೊಡ್ದೆ.
ನಮ್ಮ ಶೌದ್ ಮಾತು ನೋಡ್ರಿ ಎಷ್ಟು ಚಂದ ಮಾತಾಡ್ತಾನೆ. ಮತ್ತು ಅವನಿಗೆ ಆಟ ಆಡಕ್ಕೆ ಹೋಗೋದೈತಿ, ಬಟ್ ನಾವು ಯಾರು ಕರ್ಕೊಂಡು ಹೋಗಾತಿಲ್ಲ ಅಂತ ಹೇಳಿ ನಮಗೆ ಎಷ್ಟು ಚಂದ ರಂಸಾತಾನ ನೋಡ್ರಿ. ಅತ್ಯಾಗಳಿಗೆ ಭಾಳ ಚಂದ ರಂಬಿಸ್ತಾನ ಇವ.
ಗೊತ್ತಲೇ ನಂಗೂ.
Let's go.
ಆಟ ಆಡಕ್ಕೆ ಕರ್ಕೊಂಡು ಹೋಗುತ್ತಾನ ಬಿಡವಲ್ಲಾಗ್ಯಾನವ, ಅದಕ್ಕೆ ಆಟ ಆಡಕ್ಕೆ ಕರ್ಕೊಂಡು ಹೊಂಟೀವಿ ಈಗ. ನಮ್ಮ ಶವು ಅತ್ಯಾಗಳು ಲಾಡ್ಕೆ ಅದಾನ ನೋಡ್ರಿ ಗೈಸ್ ನಮ್ಮ ಮನೆ ಒಳಗೆ. ಫಸ್ಟ್ ಬರಾಣ ಬರಾಣ ಜಾರ್ಗುಂಡಿನೇ ಆಡಕ್ಕೆ ಹೋದ. ಸಣ್ಣವ್ರು ಇದ್ದಾಗಿನ ಮಜಾನೇ ಬೇರೆ ನೋಡ್ರಿ ಗೈಸ್. ನಂಗೆ ಭೂತ್ನಾಳ್ ಲೇಕ್ನಾಗ ಏನು ಚಲೋ ಅನ್ನಿಸ್ತಂದ್ರೆ ಇಲ್ಲಿ ಯಾವುದೂ ರಿಸ್ಟ್ರಿಕ್ಷನ್ ಇಲ್ಲ, ಇಲ್ಲಿ ಕುಂಡ್ರಬ್ಯಾಡ್ರಿ ಅಲ್ಲಿ ಕುಂಡ್ರಬ್ಯಾಡ್ರಿ ಅಂತ ಎಲ್ಲ ಕಡೆ ಅಲಾವ್ ಅದ. ಮತ್ತು ನಾವು ದೊಡ್ಡೋರು ಯಾವ್ದು ಬೇಕಾದ ಆಟ ಆಡ್ಬೋದು ರೀ ಗೈಸ್. ಇದು ಒಂದು ಚಲೋ ಐತಲ್ಲಿ. ಇದು ಯಾಕೆ ಹೇಳತ್ತೀನಂದ್ರೆ ಮೊನ್ನೆ ನಾವು ಒಂದು ಸಲ ನಮ್ಮ ಸೋಮೇಶ್ವರ ಬಂದಾಗ ಶಿವಗಿರಿ ಹೋಗಿದ್ವಿ. ಶಿವಗಿರಿ ಹೋದಾಗ ನಮಗೆ ಗಾರ್ಡನ್ನಾಗ ಸುದ ಕುಂಡ್ರಾಕ್ ಕೊಟ್ಟಿಲ್ಲ. ಮತ್ತು ಸಣ್ಣ ಸಣ್ಣ ಕಟ್ಟಿ ಟೈಪ್ ಮಾಡ್ಯಾರ, ಅಲ್ಲಿ ಕುಂಡ್ರಾಕ್ ಕೊಟ್ಟಾರ. ಆಟ ಆಡಕ್ಕೆ ಹೋದ್ರೆ ಎಲ್ಲ ಮುರಿದಾವ್ರಿ ಗೈಸ್. ಹೋಗುದು ಸ್ವಲ್ಪ ಗಾರ್ಡನ್ನಾಗ ಕುಂತ ಎಂಜಾಯ್ಮೆಂಟ್ ಮಾಡಕ್ಕೆ ಹೋಗಿರ್ತೀವಿ. ಅಲ್ಲಿನೂ ಬಿಡಲ್ಲ ಅಂದ್ರೆ ಹೋಗಿನೂ ಯೂಸ್ ಇಲ್ಲ. ಮತ್ತು ಆಟ ಆಡಕ್ಕೆ ಸಪ್ರೇಟ್ ಚಾರ್ಜಸ್ ಅದಾವ್ರಿ, ರೊಕ್ಕ ಕೊಟ್ಟ ಆಡ್ಬೇಕಂತ. ನಮಗೇನು ಚಲೋ ಅನ್ನಿಸ್ಲಿಲ್ಲ. ಸೊ ಅದಕ್ಕೆ ನಮ್ಮ ಜೊತೆ ಆಗಿದ್ದ ಸ್ಟೋರಿ ಶೇರ್ ಮಾಡಿದೆ ನಿಮ್ಮ ಜೊತೆ. ಎನಿಮಲ್ಸ್ ಬರ್ಡ್ಸ್ ಅದಾವಂತ ಹೇಳಿದ್ದೆ ನೋಡ್ರಿ ಗೈಸ್. ಇಲ್ಲೇ ಇದ್ದು ನೋಡ್ರಿ ಅವಾಗ, ಈಗಿಲ್ಲ.
हम सर फिरे बिगड़े हुए नवाब है, पढ़ लो हमें हम तो खुली किताब है, हड्डी भी हम है और हम ही कबाब है। हम पागल नहीं है भैया, हमारा दिमाग खराब है। हम पागल नहीं है भैया, हमारा दिमाग खराब है। हमें देख के उठता यही सवाल है, काला है दाल में या काली दाल है, खोटे सभी सिक्कों की ये
ಭಾಳ ಅಂದ್ರೆ ಭಾಳ ಎಂಜಾಯ್ ಮಾಡೀವ್ರಿ guys. After a long time ನೋಡ್ರಿ ನಾವು ಹಿಂಗೆ ಆಟ ಆಡೋದು. ಖರೆ ಖರೆ ಹೇಳ್ಬೇಕಂದ್ರೆ ಭಾಳ ಭಾಳ ಖುಷಿ ಆಯ್ತು. ವಿತ್ ಮಜಾನು ಸಣ್ಣ ಹುಡುಗರು ನಮ್ಮ ಜೊತೆ ಎಂಜಾಯ್ ಮಾಡತ್ತಾವ. ನಾವು ಮೂರು ಜನ ಸೇರಿ ಸಣ್ಣ ಹುಡುಗರಾಗಿದ್ದೀವಿ, ನಾನು, ದೀದಿ, ಅಕ್ಷು. ಮತ್ತು ನಮ್ಮ ಶೌರ್ಯ ಖುಷ್ ಆಗ್ಯಾನಪ್ಪ, ಏನು ಖುಷ್ ಆಗ್ಯಾನ, ಫುಲ್ ಜಬರ್ದಸ್ತ್ ಎಂಜಾಯ್ ಮಾಡತ್ತಾನ ಮತ್ತು ಜಬರ್ದಸ್ತ್ ಮಜಾ ಮಾಡತ್ತಾನ.
ಸಾಕ್ ಬಿಡ್ರಿ, ಸಾಕ್ ಬಿಡ್ರಿ.
ಇದು ಆಡಿದು. ಏ, ಊಟ. ಹಾ, ಇಳಿ. ಕುಂತು ಫೋಟೋ ತಕೊಳತಿ. ಹಾ.
ಹಾತಿ ಕಡೆ ಹೋಗಾಕ ಫುಲ್ ಎಕ್ಸೈಟ್ಮೆಂಟ್ ಅದಾನ ನಮ್ಮ ಶವು. ಹಾತಿ ಅಂದ್ರೆ ಭಾಳ ಲೈಕ್ ಆಗ್ತದ ಅವಂಗ.
ನಡಿ, ಹತ್ತಿ ಮ್ಯಾಗ ಕುಂಡ್ರಾತಿ ಬಾಯ್.
ಹಾಗೆ ಒಂದೆರಡು ಪಿಕ್ ತಗೋಬೇಕಂತ ಹೋಗಿವ್ರಿ ಗೈಸ್ ಈ ಕಡೆ ಆನಿ ಕಡೆ. ಫಿಶ್ ಪಾಂಡ್ ಟೈಪ್ ಮಾಡ್ಯಾರ ಶೋಗ ಫೋಟೋದು ತಗೊಳಾಕ. ಅದಕ್ಕೆ ಬಿಟ್ಟು ಬರವಲ್ಲ ಏನ್ ಶವು.
ಗೊರಿಲ್ಲ.
ಅಲ್ಲಿ ಹೋಗ, ಅಲ್ಲಿ ಗೋರಿಲ್ಲ. ಸೆಕೆಂಡ್ ಕೊಡೋದು, ಸೆಕೆಂಡ್.
ಹೋಗು, ಶೇಕ್ ಹ್ಯಾಂಡ್ ಮಾಡು. ಹಾ, ಗುಡ್ ಬಾಯ್. ಅದ್ರ ಮುಖಕ್ಕೆ ಏನ್ ಮಾಡ್ತಿ? ಹಿಡಿತಿ? ಬೇಡ, ಹಿಡಿಬೇಡ. ಕೂತ್ ಗೊರಿಲ್ಲಾ ಬಾಜುನೆ ಕುಂಡ್ರ. ನೋಡಿ ಶೋ, ಹಾಯ್ ಮಾಡು. ಏ ಶೋ, ಹಾಯ್. ಹಾ ಶೋ ನೋಡಿ, ಹಾಯ್ ಮಾಡು. ಶೋ, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಬಾಯ್ ಬಾಯ್.
ಮತ್ತು ಹಾಗೆ ಹೋಗುವಾಗ ಕಬ್ಬಿನ ಹಾಲು ಕುಡ್ದೀವಿ. ಫೈನಲಿ ಗುಡ್ ಬೈ ಹೇಳೋದೀಗ ಭೂತನಾಳ ಲೇಕಿಗೆ. ಇವತ್ತಿನ ಈ ವಿಡಿಯೋ ಒಳಗೆ ಫೈನಲಿ ಭೂತನಾಳ ಲೇಕ್ದ ವ್ಲಾಗ್ ಶೇರ್ ಮಾಡಿ ನಿಮ್ಮ ಜೊತೆ. ಭೂತನಾಳ ಲೇಕ್ ವ್ಲಾಗ್ ಹೆಂಗೆ ಅನ್ನಿಸ್ತ? ಹೋಪ್ ಸೊ ನಿಮಗೆ ಇಲ್ಲಿ ವಿಡಿಯೋ ಲೈಕ್ ಆಗದ ಅನ್ಕೋತೀನಿ. ನಾವರೀ ಫುಲ್ ಎಂಜಾಯ್ ಮಾಡೀವಿ ಮತ್ತು ಒಂದು ಸ್ವಲ್ಪ ಫೋಟೋನು ತೊಗೊಂಡಿವಿ, ಅವನು ನಿಮ್ಮ ಜೊತೆ ಶೇರ್ ಮಾಡತ್ತೀನಿ. ಪ್ಲೀಸ್ ಇನ್ನೂ ತನಕ ನನ್ನ ವ್ಲಾಗ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಹೊಸದಾಗಿ ನೋಡಾತೀರಿ, ಅವರು ಸಬ್ಸ್ಕ್ರೈಬ್ ಮಾಡಿರಿ.
ಭೂತನಾಳ ಲೇಕ್ ಇನ್ನೂ ತನಕ ಯಾರ್ಯಾರು ನೋಡಿಲ್ಲ, ಹೋಗಿ ನೋಡ್ರಿ. ನಮ್ಮ ಬಿಜಾಪುರಕ್ಕೆ ಬಂದ್ರೆ ಬಂದು ನೋಡ್ರಿ. ಬಿಜಾಪುರ್ನ್ಯಾಗ ಅದು ಲೇಕ್ ಮಸ್ಟ್ ಆ್ಯಂಡ್ should ನಿಮಗೆ ಲೈಕ್ ಆಗ್ತದ. ಅಷ್ಟು ಭಾರಿ ನೇಚರ್ ಅದ ಮತ್ತು ಗಾರ್ಡನ್ ಹಿಂದೆ ಲೇಕ್ ಅದ. ಆಡೆ ನಮಗೆ ಲೇಟ್ ಆಗಿತ್ತಂತ, ಸೊ ಅದಕ್ಕೆ ನಾವು ಲೇಕಿಗೆ ಹೋಗಿಲ್ಲ, ನಿಮಗೆ ತೋರಿಸಿಲ್ಲ ಲೇಕ್ ನಾನು. ಭೂತನಾಳ ಲೇಕ್ ವ್ಲಾಗ್ ಹೆಂಗೆ ಅನಸ್ತಂತ ಹೇಳಿ ಕಮೆಂಟ್ ಸೆಕ್ಷನ್ಯಾಗ ಕಮೆಂಟ್ ಹಾಕೋದರೆ ನೆನ್ಪು ಹಾರಬ್ಯಾಡ್ರಿ.